ಹೋರಾಟಗಾರರ ಹೋರಾಟ ಉಗ್ರ ಸ್ವರೂಪವನ್ನ ಪಡ್ಕೊಳ್ತಾ ಇದ್ದ ಹಾಗೇನೆ ರಾಜ್ಯ ಹಾಗೂ ಕೇಂದ್ರದ ವಿಚಾರ ಬರ್ತಾ ಇದೆ. ಬಿಜೆಪಿ ಹಾಗೂ ಕಾಂಗ್ರೆಸ್ ರಾಜಕಾರಣಿಗಳ ನಡುವೆ ವಾಗ್ಯುದ್ಧ ಹೆಚ್ಚಳವಾಗ್ತಾ ಇದೆ. ನ್ಯಾಯಯುತ ಬೇಡಿಕೆಗಾಗಿ ರೈತರ ಹೋರಾಟ ಏನು ತೀವ್ರಗೊಂಡಿದೆ, ರಾಜಕೀಯ ಸ್ವರೂಪವನ್ನ ಪಡೀತಾ ಇದೆ ಈ ಹೋರಾಟ. ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ಪೊಲಿಟಿಕಲ್ ಟಾಕ್ ಫೈಟ್ ನಡೀತಾ ಇದೆ. ರಾಜ್ಯ ಸರ್ಕಾರ ಸಮಸ್ಯೆಯನ್ನ ಬಗೆಹರಿಸಲಿ ಅಂತ ಬಿಜೆಪಿ ನಾಯಕರು ಒತ್ತಾಯಿಸ್ತಾ ಇದ್ದಾರೆ. ಬಿಜೆಪಿಗೆ ರಾಜಕೀಯವಾಗಿಯೇ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸಮಯ ಕೇಳ್ತೀನಿ, ಪಿಎಂ ಭೇಟಿ ಮಾಡಿ ರೈತರ ಸಮಸ್ಯೆಗಳನ್ನ ಚರ್ಚೆ ಮಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಎಫ್ಆರ್ಪಿ ದರ ನಿಗದಿ ಮಾಡೋ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆ, ತೂಕದಲ್ಲಿ ಮೋಸ ಆಗದಂತೆ ರಾಜ್ಯ ಸರ್ಕಾರ ತಡೆಯುತ್ತೆ ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಏನಾಗುತ್ತೆ ಹಾಗಾದ್ರೆ? ಈ ರಾಜಕೀಯ ವಾಗ್ಯುದ್ಧ ಒಂದ್ ಕಡೆ ನಡೀತಾ ಇದ್ರೆ ಇವತ್ತು 1 ಗಂಟೆಗೆ ಸಭೆ ಕರೆದಿದ್ದಾರೆ ಸಿಎಂ. ಎಲ್ಲ ಪಕ್ಷದವ್ರನ್ನೂ ಕರೆದಿದ್ದಾರೆ, ರೈತ ಮುಖಂಡರನ್ನು ಕರೆದಿದ್ದಾರೆ, ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು ಕರೆದಿದ್ದಾರೆ. ಏನಾಗತ್ತೆ ಇವತ್ತು ಸಭೆಯಲ್ಲಿ? ಎಲ್ಲವೂ ಕೂಡ ಖುಲ್ಲಂ ಖುಲ್ಲ ಆಗತ್ತಾ? ಒಂದು ನಿರ್ಧಾರಕ್ಕೆ ಬರೋಕೆ ಸಾಧ್ಯ ಆಗತ್ತಾ? ಸಾಧ್ಯ ಆಗದಿದ್ರೆ ಏನ್ ಮಾಡ್ತಾರೆ ಸಿದ್ದರಾಮಯ್ಯನವರು? ಎಲ್ಲ ಹೋರಾಟಗಾರರ ಹೋರಾಟ ಉಗ್ರ ಸ್ವರೂಪವನ್ನ ಪಡ್ಕೊಳ್ತಾ ಇದ್ದ ಹಾಗೇನೆ ರಾಜ್ಯ ಹಾಗೂ ಕೇಂದ್ರದ ವಿಚಾರ ಬರ್ತಾ ಇದೆ. ಬಿಜೆಪಿ ಹಾಗೂ ಕಾಂಗ್ರೆಸ್ ರಾಜಕಾರಣಿಗಳ ನಡುವೆ ವಾಗ್ಯುದ್ಧ ಹೆಚ್ಚಳವಾಗ್ತಾ ಇದೆ. ನ್ಯಾಯಯುತ ಬೇಡಿಕೆಗಾಗಿ ರೈತರ ಹೋರಾಟ ಏನು ತೀವ್ರಗೊಂಡಿದೆ, ರಾಜಕೀಯ ಸ್ವರೂಪವನ್ನ ಪಡೀತಾ ಇದೆ ಈ ಹೋರಾಟ. ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ಪೊಲಿಟಿಕಲ್ ಟಾಕ್ ಫೈಟ್ ನಡೀತಾ ಇದೆ. ರಾಜ್ಯ ಸರ್ಕಾರ ಸಮಸ್ಯೆಯನ್ನ ಬಗೆಹರಿಸಲಿ ಅಂತ ಬಿಜೆಪಿ ನಾಯಕರು ಒತ್ತಾಯಿಸ್ತಾ ಇದ್ದಾರೆ. ಬಿಜೆಪಿಗೆ ರಾಜಕೀಯವಾಗಿಯೇ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸಮಯ ಕೇಳ್ತೀನಿ, ಪಿಎಂ ಭೇಟಿ ಮಾಡಿ ರೈತರ ಸಮಸ್ಯೆಗಳನ್ನ ಚರ್ಚೆ ಮಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಎಫ್ಆರ್ಪಿ ದರ ನಿಗದಿ ಮಾಡೋ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆ, ತೂಕದಲ್ಲಿ ಮೋಸ ಆಗದಂತೆ ರಾಜ್ಯ ಸರ್ಕಾರ ತಡೆಯುತ್ತೆ ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಏನಾಗುತ್ತೆ ಹಾಗಾದ್ರೆ? ಈ ರಾಜಕೀಯ ವಾಗ್ಯುದ್ಧ ಒಂದ್ ಕಡೆ ನಡೀತಾ ಇದ್ರೆ ಇವತ್ತು 1 ಗಂಟೆಗೆ ಸಭೆ ಕರೆದಿದ್ದಾರೆ ಸಿಎಂ. ಎಲ್ಲ ಪಕ್ಷದವ್ರನ್ನೂ ಕರೆದಿದ್ದಾರೆ, ರೈತ ಮುಖಂಡರನ್ನು ಕರೆದಿದ್ದಾರೆ, ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು ಕರೆದಿದ್ದಾರೆ. ಏನಾಗತ್ತೆ ಇವತ್ತು ಸಭೆಯಲ್ಲಿ? ಎಲ್ಲವೂ ಕೂಡ ಖುಲ್ಲಂ ಖುಲ್ಲ ಆಗತ್ತಾ? ಒಂದು ನಿರ್ಧಾರಕ್ಕೆ ಬರೋಕೆ ಸಾಧ್ಯ ಆಗತ್ತಾ? ಸಾಧ್ಯ ಆಗದಿದ್ರೆ ಏನ್ ಮಾಡ್ತಾರೆ ಸಿದ್ದರಾಮಯ್ಯನವರು? ಎಲ್ಲ ಹೋರಾಟಗಾರರ ಹೋರಾಟ ಉಗ್ರ ಸ್ವರೂಪವನ್ನ ಪಡ್ಕೊಳ್ತಾ ಇದ್ದ ಹಾಗೇನೆ ರಾಜ್ಯ ಹಾಗೂ ಕೇಂದ್ರದ ವಿಚಾರ ಬರ್ತಾ ಇದೆ. ಬಿಜೆಪಿ ಹಾಗೂ ಕಾಂಗ್ರೆಸ್ ರಾಜಕಾರಣಿಗಳ ನಡುವೆ ವಾಗ್ಯುದ್ಧ ಹೆಚ್ಚಳವಾಗ್ತಾ ಇದೆ. ನ್ಯಾಯಯುತ ಬೇಡಿಕೆಗಾಗಿ ರೈತರ ಹೋರಾಟ ಏನು ತೀವ್ರಗೊಂಡಿದೆ, ರಾಜಕೀಯ ಸ್ವರೂಪವನ್ನ ಪಡೀತಾ ಇದೆ ಈ ಹೋರಾಟ. ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ಪೊಲಿಟಿಕಲ್ ಟಾಕ್ ಫೈಟ್ ನಡೀತಾ ಇದೆ. ರಾಜ್ಯ ಸರ್ಕಾರ ಸಮಸ್ಯೆಯನ್ನ ಬಗೆಹರಿಸಲಿ ಅಂತ ಬಿಜೆಪಿ ನಾಯಕರು ಒತ್ತಾಯಿಸ್ತಾ ಇದ್ದಾರೆ. ಬಿಜೆಪಿಗೆ ರಾಜಕೀಯವಾಗಿಯೇ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸಮಯ ಕೇಳ್ತೀನಿ, ಪಿಎಂ ಭೇಟಿ ಮಾಡಿ ರೈತರ ಸಮಸ್ಯೆಗಳನ್ನ ಚರ್ಚೆ ಮಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಎಫ್ಆರ್ಪಿ ದರ ನಿಗದಿ ಮಾಡೋ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆ, ತೂಕದಲ್ಲಿ ಮೋಸ ಆಗದಂತೆ ರಾಜ್ಯ ಸರ್ಕಾರ ತಡೆಯುತ್ತೆ ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಏನಾಗುತ್ತೆ ಹಾಗಾದ್ರೆ? ಈ ರಾಜಕೀಯ ವಾಗ್ಯುದ್ಧ ಒಂದ್ ಕಡೆ ನಡೀತಾ ಇದ್ರೆ ಇವತ್ತು 1 ಗಂಟೆಗೆ ಸಭೆ ಕರೆದಿದ್ದಾರೆ ಸಿಎಂ. ಎಲ್ಲ ಪಕ್ಷದವ್ರನ್ನೂ ಕರೆದಿದ್ದಾರೆ, ರೈತ ಮುಖಂಡರನ್ನು ಕರೆದಿದ್ದಾರೆ, ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು ಕರೆದಿದ್ದಾರೆ. ಏನಾಗತ್ತೆ ಇವತ್ತು ಸಭೆಯಲ್ಲಿ? ಎಲ್ಲವೂ ಕೂಡ ಖುಲ್ಲಂ ಖುಲ್ಲ ಆಗತ್ತಾ? ಒಂದು ನಿರ್ಧಾರಕ್ಕೆ ಬರೋಕೆ ಸಾಧ್ಯ ಆಗತ್ತಾ? ಸಾಧ್ಯ ಆಗದಿದ್ರೆ ಏನ್ ಮಾಡ್ತಾರೆ ಸಿದ್ದರಾಮಯ್ಯನವರು? ಎಲ್ಲ ಹೋರಾಟಗಾರರ ಹೋರಾಟ ಉಗ್ರ ಸ್ವರೂಪವನ್ನ ಪಡ್ಕೊಳ್ತಾ ಇದ್ದ ಹಾಗೇನೆ ರಾಜ್ಯ ಹಾಗೂ ಕೇಂದ್ರದ ವಿಚಾರ ಬರ್ತಾ ಇದೆ. ಬಿಜೆಪಿ ಹಾಗೂ ಕಾಂಗ್ರೆಸ್ ರಾಜಕಾರಣಿಗಳ ನಡುವೆ ವಾಗ್ಯುದ್ಧ ಹೆಚ್ಚಳವಾಗ್ತಾ ಇದೆ. ನ್ಯಾಯಯುತ ಬೇಡಿಕೆಗಾಗಿ ರೈತರ ಹೋರಾಟ ಏನು ತೀವ್ರಗೊಂಡಿದೆ. ರಾಜಕೀಯ ಸ್ವರೂಪವನ್ನ ಪಡೀತಾ ಇದೆ ಈ ಹೋರಾಟ. ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ಪೊಲಿಟಿಕಲ್ ಟಾಕ್ ಫೈಟ್ ನಡೀತಾ ಇದೆ. ರಾಜ್ಯ ಸರ್ಕಾರ ಸಮಸ್ಯೆಯನ್ನ ಬಗೆಹರಿಸಲಿ ಅಂತ ಬಿಜೆಪಿ ನಾಯಕರು ಒತ್ತಾಯಿಸ್ತಾ ಇದ್ದಾರೆ. ಬಿಜೆಪಿಗೆ ರಾಜಕೀಯವಾಗಿಯೇ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸಮಯ ಕೇಳ್ತೀನಿ, ಪಿಎಂ ಭೇಟಿ ಮಾಡಿ ರೈತರ ಸಮಸ್ಯೆಗಳನ್ನ ಚರ್ಚೆ ಮಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಎಫ್ಆರ್ಪಿ ದರ ನಿಗದಿ ಮಾಡೋ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆ, ತೂಕದಲ್ಲಿ ಮೋಸ ಆಗದಂತೆ ರಾಜ್ಯ ಸರ್ಕಾರ ತಡೆಯುತ್ತೆ ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಏನಾಗುತ್ತೆ ಹಾಗಾದ್ರೆ? ಈ ರಾಜಕೀಯ ವಾಗ್ಯುದ್ಧ ಒಂದ್ ಕಡೆ ನಡೀತಾ ಇದ್ರೆ ಇವತ್ತು 1 ಗಂಟೆಗೆ ಸಭೆ ಕರೆದಿದ್ದಾರೆ ಸಿಎಂ. ಎಲ್ಲ ಪಕ್ಷದವ್ರನ್ನೂ ಕರೆದಿದ್ದಾರೆ, ರೈತ ಮುಖಂಡರನ್ನು ಕರೆದಿದ್ದಾರೆ, ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು ಕರೆದಿದ್ದಾರೆ. ಏನಾಗತ್ತೆ ಇವತ್ತು ಸಭೆಯಲ್ಲಿ? ಎಲ್ಲವೂ ಕೂಡ ಖುಲ್ಲಂ ಖುಲ್ಲ ಆಗತ್ತಾ? ಒಂದು ನಿರ್ಧಾರಕ್ಕೆ ಬರೋಕೆ ಸಾಧ್ಯ ಆಗತ್ತಾ? ಸಾಧ್ಯ ಆಗದಿದ್ರೆ ಏನ್ ಮಾಡ್ತಾರೆ ಸಿದ್ದರಾಮಯ್ಯನವರು? ಎಲ್ಲ ಹೋರಾಟಗಾರರ ಹೋರಾಟ ಉಗ್ರ ಸ್ವರೂಪವನ್ನ ಪಡ್ಕೊಳ್ತಾ ಇದ್ದ ಹಾಗೇನೆ ರಾಜ್ಯ ಹಾಗೂ ಕೇಂದ್ರದ ವಿಚಾರ ಬರ್ತಾ ಇದೆ. ಬಿಜೆಪಿ ಹಾಗೂ ಕಾಂಗ್ರೆಸ್ ರಾಜಕಾರಣಿಗಳ ನಡುವೆ ವಾಗ್ಯುದ್ಧ ಹೆಚ್ಚಳವಾಗ್ತಾ ಇದೆ. ನ್ಯಾಯಯುತ ಬೇಡಿಕೆಗಾಗಿ ರೈತರ ಹೋರಾಟ ಏನು ತೀವ್ರಗೊಂಡಿದೆ. ರಾಜಕೀಯ ಸ್ವರೂಪವನ್ನ ಪಡೀತಾ ಇದೆ ಈ ಹೋರಾಟ. ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ಪೊಲಿಟಿಕಲ್ ಟಾಕ್ ಫೈಟ್ ನಡೀತಾ ಇದೆ. ರಾಜ್ಯ ಸರ್ಕಾರ ಸಮಸ್ಯೆಯನ್ನ ಬಗೆಹರಿಸಲಿ ಅಂತ ಬಿಜೆಪಿ ನಾಯಕರು ಒತ್ತಾಯಿಸ್ತಾ ಇದ್ದಾರೆ. ಬಿಜೆಪಿಗೆ ರಾಜಕೀಯವಾಗಿಯೇ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸಮಯ ಕೇಳ್ತೀನಿ, ಪಿಎಂ ಭೇಟಿ ಮಾಡಿ ರೈತರ ಸಮಸ್ಯೆಗಳನ್ನ ಚರ್ಚೆ ಮಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಎಫ್ಆರ್ಪಿ ದರ ನಿಗದಿ ಮಾಡೋ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆ, ತೂಕದಲ್ಲಿ ಮೋಸ ಆಗದಂತೆ ರಾಜ್ಯ ಸರ್ಕಾರ ತಡೆಯುತ್ತೆ ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಏನಾಗುತ್ತೆ ಹಾಗಾದ್ರೆ? ಈ ರಾಜಕೀಯ ವಾಗ್ಯುದ್ಧ ಒಂದ್ ಕಡೆ ನಡೀತಾ ಇದ್ರೆ ಇವತ್ತು 1 ಗಂಟೆಗೆ ಸಭೆ ಕರೆದಿದ್ದಾರೆ ಸಿಎಂ. ಎಲ್ಲ ಪಕ್ಷದವ್ರನ್ನೂ ಕರೆದಿದ್ದಾರೆ, ರೈತ ಮುಖಂಡರನ್ನು ಕರೆದಿದ್ದಾರೆ, ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು ಕರೆದಿದ್ದಾರೆ. ಏನಾಗತ್ತೆ ಇವತ್ತು ಸಭೆಯಲ್ಲಿ? ಎಲ್ಲವೂ ಕೂಡ ಖುಲ್ಲಂ ಖುಲ್ಲ ಆಗತ್ತಾ? ಒಂದು ನಿರ್ಧಾರಕ್ಕೆ ಬರೋಕೆ ಸಾಧ್ಯ ಆಗತ್ತಾ? ಸಾಧ್ಯ ಆಗದಿದ್ರೆ ಏನ್ ಮಾಡ್ತಾರೆ ಸಿದ್ದರಾಮಯ್ಯನವರು? ಎಲ್ಲ ಹೋರಾಟಗಾರರ ಹೋರಾಟ ಉಗ್ರ ಸ್ವರೂಪವನ್ನ ಪಡ್ಕೊಳ್ತಾ ಇದ್ದ ಹಾಗೇನೆ ರಾಜ್ಯ ಹಾಗೂ ಕೇಂದ್ರದ ವಿಚಾರ ಬರ್ತಾ ಇದೆ. ಬಿಜೆಪಿ ಹಾಗೂ ಕಾಂಗ್ರೆಸ್ ರಾಜಕಾರಣಿಗಳ ನಡುವೆ ವಾಗ್ಯುದ್ಧ ಹೆಚ್ಚಳವಾಗ್ತಾ ಇದೆ. ನ್ಯಾಯಯುತ ಬೇಡಿಕೆಗಾಗಿ ರೈತರ ಹೋರಾಟ ಏನು ತೀವ್ರಗೊಂಡಿದೆ, ರಾಜಕೀಯ ಸ್ವರೂಪವನ್ನ ಪಡೀತಾ ಇದೆ ಈ ಹೋರಾಟ. ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ಪೊಲಿಟಿಕಲ್ ಟಾಕ್ ಫೈಟ್ ನಡೀತಾ ಇದೆ. ರಾಜ್ಯ ಸರ್ಕಾರ ಸಮಸ್ಯೆಯನ್ನ ಬಗೆಹರಿಸಲಿ ಅಂತ ಬಿಜೆಪಿ ನಾಯಕರು ಒತ್ತಾಯಿಸ್ತಾ ಇದ್ದಾರೆ. ಬಿಜೆಪಿಗೆ ರಾಜಕೀಯವಾಗಿಯೇ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸಮಯ ಕೇಳ್ತೀನಿ, ಪಿಎಂ ಭೇಟಿ ಮಾಡಿ ರೈತರ ಸಮಸ್ಯೆಗಳನ್ನ ಚರ್ಚೆ ಮಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಎಫ್ಆರ್ಪಿ ದರ ನಿಗದಿ ಮಾಡೋ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆ, ತೂಕದಲ್ಲಿ ಮೋಸ ಆಗದಂತೆ ರಾಜ್ಯ ಸರ್ಕಾರ ತಡೆಯುತ್ತೆ ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಏನಾಗುತ್ತೆ ಹಾಗಾದ್ರೆ? ಈ ರಾಜಕೀಯ ವಾಗ್ಯುದ್ಧ ಒಂದ್ ಕಡೆ ನಡೀತಾ ಇದ್ರೆ ಇವತ್ತು 1 ಗಂಟೆಗೆ ಸಭೆ ಕರೆದಿದ್ದಾರೆ ಸಿಎಂ. ಎಲ್ಲ ಪಕ್ಷದವ್ರನ್ನೂ ಕರೆದಿದ್ದಾರೆ, ರೈತ ಮುಖಂಡರನ್ನು ಕರೆದಿದ್ದಾರೆ, ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು ಕರೆದಿದ್ದಾರೆ. ಏನಾಗತ್ತೆ ಇವತ್ತು ಸಭೆಯಲ್ಲಿ? ಎಲ್ಲವೂ ಕೂಡ ಖುಲ್ಲಂ ಖುಲ್ಲ ಆಗತ್ತಾ? ಒಂದು ನಿರ್ಧಾರಕ್ಕೆ ಬರೋಕೆ ಸಾಧ್ಯ ಆಗತ್ತಾ? ಸಾಧ್ಯ ಆಗದಿದ್ರೆ ಏನ್ ಮಾಡ್ತಾರೆ ಸಿದ್ದರಾಮಯ್ಯನವರು? ಎಲ್ಲ ಪ್ರಶ್ನೆ.